ಹಲೋ ಎಲ್ರಿಗೂ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹ್ಯಾಪಿಯಾಗಿ ಹೆಲ್ತಿಯಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಬಂದು ಶುಕ್ರವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಶುಕ್ರವಾರ ದಿವಸ ಸ್ವಲ್ಪ ಬೇಗನೆ ಎದ್ದು ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡ್ರೆ ಬೇಗ ಆಗೋ ಥರ ಪೂಜೆ ಮಾಡ್ಕೊಂಡು ಬಿಡ್ಬೋದು. ಇನ್ನು ನಾನು ಅಷ್ಟೇ ಇವತ್ತು ಬೇಗನೆ ಮನೆ ಕ್ಲೀನಿಂಗ್ ಎಲ್ಲನೂ ಮುಗಿಸ್ಕೊಂಡು ನಂತರ ಪೂಜೆನೆಲ್ಲ ಮಾಡಿಕೊಂಡೆ. ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ಸಮಯ ಜಾಸ್ತಿನೇ ಬೇಕಾಗತ್ತೆ. ಮನೇಲಿ ಸಮಾಧಾನವಾಗಿ ಪೂಜೆ ಆಯಿತು ಬೆಳಗ್ಗೆನೆ ಅಂತ ಹೇಳಿದ್ರೆ ಒಂಥರ ಪೀಸ್ಫುಲ್ ಅಂತ ಅನ್ನಿಸ್ತಾ ಇರುತ್ತೆ.
ಚಿಚಿ ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಬೆನಕ ಬೆನಕ ಏಕದಂತ ಪಚ್ಚೆಕಲ್ಲು ಪಾಣಿಪೀಠ ಹೊನ್ನಗಂಟೆ ಮುತ್ತಿನುಂಡೆ ಒಪ್ಪುವಂತ ವಿಘ್ನೇಶ್ವರನಿಗೆ 21 ನಮಸ್ಕಾರಗಳು. ಒಳ್ಳೆ ಬುದ್ಧಿ ಕೊಡಪ್ಪ. ನನ್ನ ಕಸಿನ್ ಬರ್ತಾಳೆ ಅಂತ ಹೇಳಿದ್ನಲ್ಲ, ಇವಳೆ ಗೌರಿ. ನನ್ನ ಫೇವ್ರೆಟ್ ಕಸಿನ್ ಇವಳು. ನನ್ನ ಫೇವ್ರೆಟ್. ಇನ್ನ ಈ ಕಡೆ ಒಳಗಡೆ ಬಂದ್ರೆ ಇವನು ನಮ್ ಗೌರಿ ಇದ್ದಾಳಲ್ಲ, ಅವ್ರ ತಮ್ಮ. ಎಲ್ಲರೂ ಸೇರ್ಕೊಂಡು ಇವತ್ತು ತಿಂಡಿಗೆಲ್ಲ ರೆಡಿ ಮಾಡಿದ್ದಾರೆ. ಅವಲಕ್ಕಿ ಅಂತ ಹೇಳ್ಬಿಟ್ಟು ಅವಲಕ್ಕಿ ಮತ್ತೆ ಚಿತ್ರಾನ್ನ. ಎಲ್ಲೋದ್ರು ನಮ್ಮ ಭಟ್ರು? ಇವರೇ ನಮ್ಮ ಭಟ್ರು. ಏನ್ ಚಿನ್ನ? ಹಾ, ಏನ್ ಅವಲಕ್ಕಿ ಬೇಕಾ? ತಡಿ. ಇನ್ನ ಬೆಳಗಿನ ತಿಂಡಿಗೆ ಇವರು ಎಲ್ಲರೂ ಸೇರ್ಕೊಂಡು ಅವಲಕ್ಕಿ ಎಲ್ಲ ರೆಡಿ ಮಾಡಿದ್ದಾರೆ. ಇನ್ನೇನ್ ತಿಂಡಿ ತಿನ್ಬೇಕಷ್ಟೇನೇನೆ. ಇನ್ನ ಇವತ್ತು ಈ ಶುಕ್ರವಾರ ಆಗಿರೋದ್ರಿಂದ ಇಲ್ಲಿ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಇದೆ, ಅಲ್ಲಿ ಒಂದು ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಇನ್ನ ಫಸ್ಟ್ ಅಲ್ಲಿ ಹೋಗ್ಬಿಟ್ಟು ಬಂದು ತಿಂಡಿ ತಿನ್ನೋಣ ಅಂತ. ತಿಂಡಿ ತಿನ್ಕೊಂಡು ಹೋಗೋದಾ? ಹೋಗ್ಬಿಟ್ಟು ತಿನ್ನೋಣ.
ಬೆಳಗ್ಗೆ ಸ್ನಾನ ಮಾಡ್ತೀಯ?
ರುದ್ರೇಶಂಗೆ ಹಸ್ವಾಗೈತೆ, ಅವ್ನು ತಿನ್ಲಿ, ಅವರಿಬ್ರು ಮಾಡ್ಲಿ, ನಾವು ಹೋಗ್ಬಿಟ್ಟು ಬಂದು ತಿನ್ನೋಣ. ಇನ್ನು ದೇವಸ್ಥಾನಕ್ಕೆ ಒಂದು ಹೋಗ್ಬಿಟ್ಟು ಬಂದು ಅದಾದ್ಮೇಲೆ ತಿಂಡಿ ತಿನ್ನೋದು. ಇನ್ನ ನಿನ್ನೆ ಹೂವಿಂದ ಬರ್ತಾ ಎಲ್ರು ಅಮ್ಮ ಒಂದಿಷ್ಟು ಮತ್ತೆ ಆಂಟಿ ಒಂದಿಷ್ಟು ಎಲ್ಲ ಕಟ್ ಕಳ್ಸಿದ್ದಾರೆ. ಇದ್ರಲ್ಲಿ ಜಾಸ್ತಿ ಉಪ್ಪಿನಕಾಯಿ ಮತ್ತೆ ಚಟ್ನಿಗಳೇ ಇದೆ, ನನ್ಗಿಷ್ಟ ಅಂತ ಹೇಳ್ಬಿಟ್ಟು. ಇನ್ನ ಇದು ಬಂದು ಮೆಂತ್ಯ ಚಟ್ನಿ, ಆಮೇಲೆ ಇದು ಉಪ್ಪಿನಕಾಯಿ, ಆಮೇಲೆ ಇದು ಕರಿ ಹಿಂಡಿ, ಕರಿ ಹಿಂಡಿ, ಆಮೇಲೆ ಇದು ಅಷ್ಟು ಚಟ್ನಿಗಳೇ ಎಲ್ಲಾನು. ಆಮೇಲೆ ಇದು ಮಂಡಕ್ಕಿ, ಒಗ್ಗರಣೆ ಮಂಡಕ್ಕಿ ಮಾಡ್ತಾರಲ್ಲ, ನಮ್ದು ದಾವಣಗೆರೆ ಸ್ಪೆಷಲ್ ಅದು. ಅಲ್ಲೇ ಈ ಥರ ಮಂಡಕ್ಕಿ ಸಿಗೋದು, ಇಲ್ಲ ಬೆಂಗಳೂರಲ್ಲೆಲ್ಲ ಈ ಥರ ಮಂಡಕ್ಕಿ ಸಿಕ್ಕಲ್ಲ, ಆ ಥರದ ಮಂಡಕ್ಕಿ. ಹಾಗೆ ಇನ್ನೊಂದಿಷ್ಟು ರೊಟ್ಟಿ ಎಲ್ಲ ಕಟ್ ಕಳ್ಸಿದ್ದಾರೆ. ಆಮೇಲೆ ಇಲ್ಲಿ ಜೋಳದ ಹಿಟ್ಟು ಹಾಕ್ಸ್ಕೊಳ್ಳೋದಕ್ಕೆ ಜೋಳ ಅಷ್ಟು ಚೆನ್ನಾಗಿ ಸಿಗಲ್ಲ ಇಲ್ಲಿ, ಊರಲ್ಲಾದ್ರೆ ಚೆನ್ನಾಗಿ ಜೋಳ ಸಿಗತ್ತೆ ಅಂತ ಹೇಳ್ಬಿಟ್ಟು ಊರಿಂದನೇ ಅಮ್ಮ ಒಂದಿಷ್ಟು ಜೋಳದ ಹಿಟ್ಟನ್ನ ಹಾಕ್ಸಿ ಕಳ್ಸಿದ್ದಾರೆ.
ಜೋಳದ ಹಿಟ್ಟು ರೊಟ್ಟಿ ಮಾಡೋದಕ್ಕೆ, ಮುದ್ದೆ ಮಾಡೋದಕ್ಕೆ ನಮ್ಮ ಮನೇಲಿ ಬೇಕೇ ಬೇಕಲ್ವ, ಹಾಗಾಗಿ ಜೋಳದ ಹಿಟ್ಟು ಒಂದಿಷ್ಟು ಕಳಿಸಿದ್ದಾರೆ.
ತುಂಬ ದಿವಸಗಳಿಂದ ಅನ್ಕೊಳ್ತಾ ಇದ್ದೆ ಅನ್ನಪೂರ್ಣೇಶ್ವರಿ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರಬೇಕು ಅಂತ ಹೇಳ್ಬಿಟ್ಟು. ಮನೆಯಿಂದ 1 ಕಿಲೋಮೀಟರ್ ಆಗುತ್ತೆ ಅಷ್ಟೇನೆ. ಆದರೆ ನಾನು ಮಧ್ಯಾಹ್ನದ ಟೈಮ್ ಸುಮಾರು ಸತಿ ಬಂದಿದ್ದೀನಿ. ಒಂದು 12 ಗಂಟೆ ಅಷ್ಟರೊಳಗೆ ಈ ದೇವಸ್ಥಾನಕ್ಕೆ ಬಾಗ್ಲಾಕ್ಬಿಡುತ್ತೆ. ಬೆಳಗ್ಗೆ ಬೇಗ ಬಂದು ದರ್ಶನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಬಂದು ಅನ್ನಪೂರ್ಣೇಶ್ವರಿ ನಗರದಲ್ಲೇ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಇನ್ನು ಇಲ್ಲಿ 6 ತಿಂಗಳು ಮೇಲ್ಪಟ್ಟಿರುವಂಥ ಮಕ್ಕಳಿಗೆ ಅಂತ ಹೇಳಿದ್ರೆ ಊಟ ಮಾಡಿಸೋದಕ್ಕಿಂತ ಮುಂಚೆ, ಊಟ ಶುರು ಮಾಡಿಸೋದಕ್ಕಿಂತ ಮುಂಚೆ ಇಲ್ಲಿ ದೇವಸ್ಥಾನದಲ್ಲಿ ಬಂದುಬಿಟ್ಟು ಅಮ್ಮನವರ ಆಶೀರ್ವಾದ ಮಾಡಿಸ್ಬಿಟ್ಟು ಮೊದಲನೇ ತುತ್ತನ್ನ ಇಲ್ಲೇ ಊಟ ಮಾಡಿಸ್ತಾರೆ. ಹೀಗೆ ಮಾಡೋದ್ರಿಂದ ಮಕ್ಕಳಿಗೆ ಅಮ್ಮನವರ ಆಶೀರ್ವಾದ ಸಿಗುತ್ತೆ ಅನ್ನೋವಂಥದ್ದು ಒಂದು ನಂಬಿಕೆ. ಕೆಲವೊಂದು ಕಡೆ ಮೊದಲನೇ ತುತ್ತು ಮಾವಂದ್ರು ಊಟ ಮಾಡಿಸ್ತಾರೆ, ಕೆಲವೊಂದು ಕಡೆ ಅಪ್ಪ ಅಮ್ಮನೂ ಊಟ ಮಾಡಿಸ್ತಾರೆ. ಇಲ್ಲಿ ಸುಮಾರಷ್ಟು ಜನ ತಂದೆ ತಾಯಿನೇ ಕೂತ್ಕೊಂಡು ಇಲ್ಲಿ ಅನ್ನಪ್ರಾಶನ ಮಾಡಿಸ್ತಾ ಇದ್ರು ಮಕ್ಕಳಿಗೆ. ಒಂದ್ಸಲ ಈ ದೇವಸ್ಥಾನನ ವಿಸಿಟ್ ಮಾಡಿ, ತುಂಬಾನೇ ಚೆನ್ನಾಗಿದೆ. ನೀವೇನಾದರೂ ಈ ದೇವಸ್ಥಾನನ ವಿಸಿಟ್ ಮಾಡಿದ್ದೀರಾ ಅಂತ ಹೇಳಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಖುಷಿಗಂತೂ ಎಲ್ಲಾದರೂ ಆಚೆ ಕಡೆ ಕರ್ಕೊಂಬಂದರೆ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಎಕ್ಸ್ಟ್ರಾ ಖುಷಿನೇ ಆಗುತ್ತೆ ಅವನಿಗೆ. ದೇವ್ರ ಮೇಲೆ ಸ್ವಲ್ಪ ಭಕ್ತಿ ಜಾಸ್ತಿನೇ. ಹೇಗೆ ನಮಸ್ಕಾರ ಮಾಡ್ತಿದ್ದಾನೆ ನೋಡಿ. ನಮಗೆ ಒಂದೊಂದ್ಸಲ ಅವ್ನು ಮಾಡೋದೆಲ್ಲ ನೋಡಿಬಿಟ್ರೆ ಒಂಥರ ನಗುನೇ ಬರ್ತಾ ಇರುತ್ತೆ. ಎಷ್ಟು ಕ್ಯೂಟಾಗಿ ಆಡ್ತಾನಲ್ಲಪ್ಪ ಅಂತಲೂ ಅನಿಸುತ್ತೆ. ಕೆಲವೊಂದ್ಸಲ ತಲೆನೂ ತಿಂತಾನೆ. ಮಕ್ಕಳಂದ್ಮೇಲೆ ಅಷ್ಟು ಇಲ್ಲದೆ ಹೋದರೆ ಏನಿರುತ್ತೆ ಹೇಳಿ ಅಲ್ವಾ.
ಲೈಕ್ಸು ಶೇರಿಗೆ ಏನಿಲ್ಲ ಅಂತೆ.
ಇನ್ನು ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಬಂದು ತಿಂಡಿ ತಿನ್ನೋಣ ಅಂತ ಅಂದ್ಕೊಂಡು ಕೂತ್ಕೊಂಡ್ವಿ. ಒಂದ್ಸತಿ ಮನೇಲಿ ಹೇಗಾಗ್ಬಿಡುತ್ತೆ ಅಂತ ಹೇಳ್ಬಿಟ್ರೆ, ನನ್ನ ಹಸ್ಬೆಂಡು ಬೇಗ ತಿಂಡಿ ತಿನ್ಕೊಂಡು ಹೋಗ್ಬಿಟ್ರೆ ನಾನು ಒಬ್ಬಳೇ ಆಗ್ಬಿಡ್ತೀನಿ. ಅದಾದಮೇಲೆ ನಾನು ಒಬ್ಳಿಗೆ ತಿಂಡಿ ತಿನ್ನೋದಕ್ಕೆ ಮನಸ್ಸಾಗಲ್ಲ. ಇನ್ನು ಇವತ್ತೆಲ್ಲರೂ ಇದ್ವಲ್ಲ, ಏನೋ ಒಂಥರ ಖುಷಿ ಅಂತ ಅನ್ನಿಸ್ತಾ ಇತ್ತು. ಒಬ್ಳಿಗೆ ಇದ್ದು ಇದು ಬೋರ್ ಅನ್ನಿಸ್ತಾ ಇತ್ತು. ನಾನು ಖುಷಿ ಮುಖ ನೋಡ್ಕೋಬೇಕು, ಖುಷಿ ನನ್ನ ಮುಖ ನೋಡ್ಕೋಬೇಕು ಅನ್ನೋ ಥರ ಆಗ್ಬಿಡುತ್ತೆ ಒಂದು 10 ಗಂಟೆ ಮೇಲೆ ಆಗ್ಬಿಟ್ರೆ.
ಇನ್ನು ಬೆಳಗಿನ ತಿಂಡಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದಾಯ್ತು ದೇವಸ್ಥಾನದಿಂದ ಬಂದಮೇಲೆ. ಇನ್ನು ಅದೇ ಇವತ್ತು ಒಂದು ಸ್ಕ್ಯಾನಿಂಗ್ ಹೋಗಬೇಕು ಅಂತ ಹೇಳಿದ್ನಲ್ವ ನಿನ್ನೆನೆ, 5 ಮಂತ್ ಸ್ಕ್ಯಾನಿಂಗು ಆಲ್ಮೋಸ್ಟ್ ನಾವು ಲಾಸ್ಟ್ ಮಂತ್ 23ಗೆ ಮಾಡಿಸ್ಬೇಕಾಗಿತ್ತು. ಆದರೆ ಈ ಬ್ಯುಸಿ ಇದ್ದಿದ್ದ ಕಾರಣ ನನಗೆ ಆ ಸ್ಕ್ಯಾನಿಂಗ್ ಅಷ್ಟು ಬೇಗ ಮಾಡಿಸೋದಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಹೋಗ್ಬಿಟ್ಟು ಅದೊಂದು ಮಾಡಿಸ್ಕೊಂಡು ಬಂದ್ಬಿಟ್ರೆ ನಾಳೆ ಇನ್ನೆಲ್ಲ ಕೆಲ್ಸಗಳು ಸುಲಭವಾಗಿ ಮಾಡ್ಕೊಂಡು ಬಿಡ್ಬೋದು, ಟೆನ್ಷನ್ ಇರಲ್ಲ ಅಂತ ಹೇಳ್ಬಿಟ್ಟು. ಇವಾಗ ಆಲ್ರೆಡಿ ಟೈಮು 1 ಗಂಟೆ ಆಯಿತು.
ಇವಾಗ ಹೋಗ್ಬಿಟ್ಟು ಸ್ಕ್ಯಾನಿಂಗ್ ಒಂದು ಮಾಡಿಸ್ಕೊಂಡು ಬರೋಣ. ಅದಾದ್ಮೇಲೆ ಊಟ ಏನಾದ್ರು. ಹಸ್ವಾಗಿಲ್ಲ, ನಾವು ಬಂದಿದ್ದು ತಿಂಡಿ ತಿಂದಿದ್ದೇ ಲೇಟ್ ಆಯ್ತು. ಆಲ್ರೆಡಿ 11, 11:30 ಆಗೋಗ್ಬಿಟ್ಟಿತ್ತು. ಹಸ್ವಾಗಿಲ್ಲ, ಸ್ಕ್ಯಾನಿಂಗ್ ಒಂದು ಮಾಡಿಸ್ಕೊಂಡ್ ಬಂದ್ಬಿಡೋದು. ಹೋಗೋಣ ಅಪ್ಪು. ಏನ್ ಮಾಡ್ತಾ ಇದೀಯಾ? ನನಗೊಂದು ವಾಚ್ ಕೊಡಪ್ಪ. ಸಾಕ ಇಷ್ಟೆಲ್ಲ ವಾಚ್ಗಳು? ಎಲ್ಲಿ ಜೋಬಲ್ಲೈತೆ? ಎಷ್ಟು ಒಂದಿದು ವಾಚು? ಎಷ್ಟು ರೂಪಾಯಿಗೊಂದು ಹೇಳು? ಪರವಾಗಿಲ್ಲ, ತಗಡ್ಕೊ, ಎತ್ತಿಟ್ಬಿಡು. ಹೋಗೋಣ ಬಾ, ಪಾಪ ನೋಡ್ಕೊಂಬರೋಣ ಹೋಗಿ. ಅಷ್ಟೇ. ಏನ್ ಗೊತ್ತಾಗ್ತೈತಪ್ಪು ನಿನಗೆ ಅದ್ರಲ್ಲಿ? ತಗೊಳ್ಳೋ, ಇದ್ ನೋಡು ಅಂತ ಹೇಳ್ದೆ ತಾನೆ ನಾನು. ಇದ್ ತಗೋ, ಅದ್ ಕೊಡು, ಅದ್ ನೋಡೋಣ.
ನಾನು
ಎರಡನ್ನೂ ನೀನೇ ನೋಡ್ತೀಯ? ಹೋಗೋಣ. ಇಲ್ಲ, ಅಮ್ಮಂಗ್ ಬಾಯ್ ಹೇಳು.
ಅಲ್ಲ, ಅಜ್ಜಿಗೆ ಬಾಯ್ ಹೇಳು.
ಹೇಳು. ಬೇಡ, ನೀನ್ ಕುಡಿ ತಗ. ಅವನು ಅಷ್ಟೊಂದು ಕುಡಿಯಲ್ಲ ತಾಳಪ್ಪಿ.
ಯಾರು?
ಖುಷಿ. ಇನ್ನ ಸ್ಕ್ಯಾನಿಂಗ್ ಹೋಗಿದ್ವಲ್ವಾ, ಇದು ಬಂದು 22 ವೀಕ್ಸ್ ಇಂದ, ಅಂದ್ರೆ 18 ವೀಕ್ಸ್ ಇಂದ 22 ವೀಕ್ಸ್ ಒಳಗಡೆ ಮಾಡಿಸೋಂಥ ಸ್ಕ್ಯಾನು. ಸೊ ನನ್ಗೂ ಆಲ್ರೆಡಿ 24 ವೀಕ್ಸ್ ಕಂಪ್ಲೀಟ್ ಆಗಿದೆ. ಅಂದ್ರೆ ಆಲ್ಮೋಸ್ಟ್ 24 ವೀಕ್ಸ್ ಅಂತ ಹೇಳಿದ್ರೆ 6 ಮಂತ್ಸ್ ಕಂಪ್ಲೀಟ್ ಆಗಿದೆ. ಹಾಗಾಗಿ ಇನ್ನ ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಸ್ಕ್ಯಾನಿಂಗ್ ಎಲ್ಲ ಮಾಡಿ ಹೇಳಿದ್ರು ತುಂಬಾ ಚೆನ್ನಾಗಿದೆ ಬೇಬಿ, ಏನ್ ಇಶ್ಯೂಸ್ ಇಲ್ಲ ಅಂತ ಹೇಳ್ಬಿಟ್ಟು. ಅಂದ್ರೆ ಇವಾಗ ಈ ಸ್ಕ್ಯಾನಿಂಗಿಗೆ NT scan ಆದ್ಮೇಲೆ ಈ ಅನಾಮಲಿ ಸ್ಕ್ಯಾನ್ ಅಂತ ಮಾಡ್ತಾರೆ. ಅಂದ್ರೆ ಬೇಬಿದು ಬಾಡಿ ಸ್ಟ್ರಕ್ಚರ್ ಹೇಗಿದೆ, ಬ್ರೈನ್ ಡೆವಲಪ್ಮೆಂಟ್ ಹೇಗಿದೆ, ಸ್ಪೈನಲ್ ಮತ್ತೆ ಹಾರ್ಟ್ ಎಲ್ಲ ಚೆನ್ನಾಗಿದೆನಾ ಅಂತ ಹೇಳ್ಬಿಟ್ಟು ಟೆಸ್ಟ್ ಮಾಡೋ ಅಂಥದ್ದು. ಪ್ರತಿಯೊಂದನ್ನು ಟೆಸ್ಟ್ ಮಾಡ್ತಾರೆ. ಅಂದ್ರೆ ಮಗು ಕಿವಿ, ಮಗು ಕಿಡ್ನಿ, ಮಗು ಕಾಲ್ಗಳು, ಕೈಗಳು ಸೈಜ್ ಏನಿರುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ನೀಟಾಗಿ ವಿವರವಾಗಿ ಸ್ಕ್ಯಾನ್ ಮಾಡ್ತಾರೆ. ಸ್ವಲ್ಪ ಸ್ಕ್ಯಾನಿಂಗು ಪೇನ್ಫುಲ್ ಆಗೇ ಇರತ್ತೆ. ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ಮಾಡೋ ಅಂತ ಸ್ಕ್ಯಾನ್ಗಳಿಗೂ ಈ ಸ್ಕ್ಯಾನ್ಗಳಿಗೂ ಸ್ವಲ್ಪ ವ್ಯತ್ಯಾಸ ಇದ್ದೇ ಇರುತ್ತೆ. ಮಗು ಫಸ್ಟ್ ಬೇಬಿಗಾದ್ರೂ ಅಷ್ಟೇ, ಖುಷಿಗಾದ್ರೂ ಅವ್ರು ಹೇಳಿದ್ರು ಈ ಸ್ಕ್ಯಾನಿಂಗ್ ಸ್ವಲ್ಪ ಅಂದ್ರೆ ಮಗು ಸ್ಟ್ರಕ್ಚರ್ ನಾವು ಕರೆಕ್ಟಾಗಿ ಇಡ್ಕೋಬೇಕಲ್ವಾ, ಮಗು ನಮಗೆ ಟ್ರ್ಯಾಕ್ ಆಗ್ಬೇಕು, ಟ್ರ್ಯಾಕಿಂಗ್ ಕರೆಕ್ಟಾಗಿ ಸಿಗ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಪೇನ್ ಆಗತ್ತೆ. ಅಂದ್ರೆ ಕಿವಿನೇ ಹಿಡಿಬೇಕು, ಇಷ್ಟೇ ಇಷ್ಟು ಕಿವಿ ಇರತ್ತೆ, ಅದನ್ನ ನೀಟಾಗಿ ಸೆರೆ ಹಿಡಿಬೇಕಲ್ವ ಅವರು, ಹಾಗಾಗಿ ಎಷ್ಟೆಷ್ಟು ಸೈಜ್ ಇದೆ ಅಂತ ಹೇಳ್ಬಿಟ್ಟು. ಸೊ ಇದರಲ್ಲಿ ಬ್ರೈನ್ ಡೆವಲಪ್ಮೆಂಟ್ ಹೇಗಿದೆ ಅನ್ನೋದ್ರ ಬಗ್ಗೆ ಎಲ್ಲ ಈ ಅನಾಮಲಿ ಸ್ಕ್ಯಾನ್ ಅಂತ ಹೇಳ್ಬಿಟ್ಟು ಈ ಸ್ಕ್ಯಾನ್ನ ಮಾಡ್ತಾರೆ. ಸ್ಕ್ಯಾನ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ಮಗುದು ಇದ್ರಲ್ಲಿ ಕಾಣಿಸಲ್ಲ ಅನ್ಸುತ್ತೆ ಅಷ್ಟು ಸರಿಯಾಗಿ. ಅಂದರೆ ಕಿಡ್ನಿ, ಸ್ಪೈನಲ್ಲು, ಮತ್ತು ಲೆಗ್ಸು, ಕಾಲುಗಳು, ಆಮೇಲೆ ಹಾರ್ಟಲ್ಲಿ ಚೇಂಬರ್ಸ್ ಇರ್ತಾವಲ್ಲ 4, ಅದನ್ನೆಲ್ಲ ನೀಟಾಗಿ ನೋಡ್ತಾರೆ. ಆಮೇಲೆ ನಾನು ಫಸ್ಟಿಂದನೂ ಅಷ್ಟೇನೆ, ಫಸ್ಟ್ ಸ್ಕ್ಯಾನಿಂಗ್ ಮಾಡಿಸ್ದಾಗಿಂದನೂ ಒಂದೇ ಡೇಟೇ ಕೊಟ್ಟಿರೋದು. ಖುಷಿದು ಡೇಟ್ಗಳು ಚೇಂಜ್ ಆಗ್ತಾನೆ ಇತ್ತು, ಆದರೆ ಈ ಮಗುದು ಡೇಟ್ ಏನು ಅಷ್ಟೊಂದೇನು ಚೇಂಜ್ ಆಗಿಲ್ಲ. ಆಲ್ಮೋಸ್ಟ್ ನನ್ನ ಡೇಟ್ ಬಂದು ಕೊಟ್ಟಿರೋದು ಸೆಪ್ಟೆಂಬರ್ 24th ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಇನ್ನೊಂದು ತ್ರೀ ಮಂತ್ಸ್ ಉಳ್ಕೋತು, 3.5 ಮಂತ್ಸ್ ಉಳ್ಕೋತು. ಆಲ್ಮೋಸ್ಟ್ ಇವಾಗ 6 ಮಂತ್ಸ್ ಕಂಪ್ಲೀಟ್ ಆಗಿ ಇವಾಗ 7th month running. ಇವಾಗ 24 ವೀಕ್ಸ್ ಕಂಪ್ಲೀಟ್ ಆಗಿದೆ ಹೇಳಿದ್ದಾರೆ. ಪ್ಲಸ್ ಆರ್ ಮೈನಸ್ 2 ಡೇಸ್ ಅಷ್ಟೇ, 24 ವೀಕ್ಸ್ ಆಗಿದೆ, ಪ್ಲಸ್ ಆರ್ ಮೈನಸ್ 2 ಡೇಸ್ ಅಂತ ಕೊಟ್ಟಿದ್ದಾರೆ ಅಷ್ಟೇನೆ. ಮಗು ಕಿಡ್ನಿ ಆಗಿರ್ಬೋದು, ಬ್ರೈನ್ ಆಗಿರ್ಬೋದು, ಎಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ ಅಮ್ಮ ಅಂತ ಹೇಳಿದ್ರು. ಆಮೇಲೆ ನಾವು ಮುಂಚೆ ತೋರಿಸ್ತಾ ಇದ್ವಲ್ಲ ಡಾಕ್ಟರು, ಆಮೇಲೆ ಅವ್ರನ್ನೂ ಕೇಳಿದೆ ನಾನು. ಆಲ್ಮೋಸ್ಟ್ ಇಲ್ಲಿ ಮಗು ಇಲ್ಲಿ ಈ ಏರಿಯಾದಲ್ಲಿ ಅದೊಂದೇ ಸ್ಕ್ಯಾನ್ ಪಾಯಿಂಟಿಗೆ ಹೋಗ್ತಾ ಇದ್ದಿದ್ದು ನಾನು ಜಾಸ್ತಿ. ಸೊ ಅವ್ರನ್ನೇ ಒಂದ್ಸಲ ಕೇಳ್ಬಿಡೋಣ, ಯಾವ್ದಾದ್ರು ಡಾಕ್ಟರ್ನ ರೆಫರ್ ಮಾಡ್ತಾರೇನೋ ಅಂತ ಹೇಳ್ಬಿಟ್ಟು ಕೇಳಿದೆ. ಅವ್ರೊಂದಿಬ್ರು ಮೂವರ್ನ ಹೇಳಿದ್ರು. ಸೊ ಅದನ್ನೇ ನೋಡಬೇಕು ಇನ್ಮೇಲೆ ಅಂತ ಹೇಳಿದ್ರೆ, ಲಾಸ್ಟ್ ಟೈಮ್ ಏನೋ ನಾವು ದಾವಣಗೆರೆಯಲ್ಲೇ ಇದ್ವಿ. ಆಲ್ಮೋಸ್ಟ್ ಒಂದು 7-8 ಮಂತ್ಸ್ವರೆಗೂ ಬೆಂಗಳೂರಲ್ಲೇ ಇದ್ದೆ ನಾನು. ಅದಾದ್ಮೇಲೆ ಬೆಂಗಳೂರಲ್ಲೇ ಇದ್ವಿ. ಇನ್ನೇನು ಡೆಲಿವರಿಗೆ ಅಮ್ಮನೂರಿಗೆ ಹೋಗ್ಲೇಬೇಕಿತ್ತಲ್ವಾ, ಆ ಟೈಮಲ್ಲಿ ಡೆಲಿವರಿಗೆ ಹೋಗಿದ್ದು. ಸೊ ಇಷ್ಟೇನೆ ಅನಾಮಲಿ ಸ್ಕ್ಯಾನಿಂದು. ಖುಷಿಗೆ ಅಲ್ಲಿ ಹೋಗಿದ್ವಲ್ಲ ಸ್ಕ್ಯಾನಿಂಗ್ ಹತ್ರ, ಅಲ್ಲೊಂದು ಅಜ್ಜಿ ಪರಿಚಯ ಆಗ್ಬಿಟ್ಟಿದ್ದಾರೆ. ಏನ್ ಗೌರಿ, ಹೆಂಗ್ ಮಾಡ್ದ?
ಅವನಿಗೆ ಪಾಪ ಇವ್ನಿಗೆ ಇಂಟ್ರೆಸ್ಟ್, ಇವ್ನು not interest ಅಲ್ಲ, ಜಸ್ಟ್ ಮಾತಾಡಕ್ಕೆ.
ಹಾ, ಎತ್ಕೋಬೇಕು ಅಂತನಾ? ಮಾತಾಡಿಸ್ಬೇಕು.
ಮೊಮ್ಮಗ ಅಂತ, ಮೊಮ್ಮಗ ತರ ಟ್ರೀಟ್ ಮಾತಾಡ್ಸಕ್ ಹೋದ್ರು, ಬಟ್ ಇವನು not interest.
ಒಂದಾದ್ರೂ ಮಾತಾಡಿಲ್ಲ ಅವನು. ಅವ್ರು ಮಾತಾಡಿ ಮಾತಾಡಿ ಅವರೇ ಬೇಸತ್ತು ಹೋಗ್ಬಿಟ್ರು. ಇವ್ನು ಇನ್ನೇನ್ ಮಾತಾಡಲ್ಲ, ಅಟ್ಲೀಸ್ಟ್ ಬಾಯಾದ್ರೂ ಹೇಳು ಅಂತ ಹೇಳ್ತಾ ಇದಾರೆ, ಅದನ್ನೂ ಹೇಳಿಲ್ಲ ಅವನು. ಅವ್ರು ಎಷ್ಟು ಮಾತಾಡ್ತಿದಾರೆ ಹಂಗೆ ಸೈಲೆಂಟಾಗೆ ಕೂತ್ಕೊಂಡಿದ್ದಾನೆ, ಎಷ್ಟು ಮಾತಾಡಿದ್ರು ಮಾತಾಡ್ಲಿಲ್ಲ. ಆಲ್ಮೋಸ್ಟ್ ಒಂದ್ ಅರ್ಧ ಗಂಟೆ ಮಾತಾಡ್ಸಿದ್ರ ಗೌರಿ,
ಅರ್ಧ ಗಂಟೆ ಜಾಸ್ತಿನೇ ಆಯ್ತು.
ಜಾಸ್ತಿನೇ ಅಷ್ಟೊತ್ತು ಮಾತಾಡ್ಸಿದ್ರು ಒಂದ್ ಮಾತ್ ಮಾತಾಡಿಲ್ಲ ಅವನು. ಪರಿಚಯ ಇಲ್ದೇ ಇರೋರ್ ಹತ್ರ ಮಾತಾಡೋದ್ ಸ್ವಲ್ಪ ಕಡಿಮೆನೆ ಮಾತಾಡ್ತಾನೆ. ಆದ್ರೂ ಅವ್ರು ತುಂಬಾ ಹೇಳ್ಬಿಟ್ಟಿದ್ದಾರೆ, ನಿಮ್ ಡಾಕ್ಟರ್ ನೀನ್ ಮಾತಾಡಿಲ್ಲ ಅಂದ್ರೆ ಡಾಕ್ಟರ್ ಹತ್ರ ಇಂಜೆಕ್ಷನ್ ಕೊಡಿಸ್ಬಿಡ್ತೀನಿ, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಅಮ್ಮನ ಇಲ್ಲೇ ಇಟ್ಕೊಬಿಡ್ತೀನಿ ಅಂತ ಹಂಗ್ ಬ್ಲ್ಯಾಕ್ ಮೇಲ್ ಮಾಡಿದಾರಲ್ಲ. ಸೊ ಬ್ಲ್ಯಾಕ್ ಮೇಲಿಗಂತೂ ಅರ್ಧ ಅವನು ಬಗ್ಗದೇ ಇಲ್ಲ, ಆ ತರ ಮನುಷ್ಯ. ಸಾಕೋಗಮ್ಮ, ಮಂಡಕ್ಕಿ ತಿನ್ನೋಗು. ಇನ್ನ ಬಂದ್ಬಿಟ್ಟು ಟೈಮ್ ಆಗಿತ್ತಲ್ವಾ, ಊಟ ಎಲ್ಲ ಮುಗಿಸ್ಕೊಂಡು ಇನ್ನ ಸ್ನ್ಯಾಕ್ಸ್ ಟೈಮ್ ಅಲ್ವಾ, ಮಂಡಕ್ಕಿ ಟೀನೂ ಆಯ್ತು, ಮಂಡಕ್ಕಿ ಜೊತೆ ಟೀ ಕುಡ್ದಿದ್ದು ಆಯ್ತು. ಇನ್ನು ಆಟ ಆಡ್ತಾ ಇದ್ದಾನೆ, ಇನ್ನು ಅವನಿಗೆ ಏನ್ ನಿದ್ದೆ ಅಂತೂ ಬಂದಿಲ್ಲ.
ಇನ್ನು ಸ್ವಲ್ಪ ಅಲ್ಲಿಂದ ಬರ್ತಾ ನೇರಳೆ ಹಣ್ಣು ಕಾಣಿಸ್ತು, ಜಾಮೂನ್ ಅಂತಾರಲ್ಲ, ನೇರಳೆ ಹಣ್ಣು ಕಾಣಿಸ್ತು. ಮೊನ್ನೆ ಏನೋ ನೆನೆಸ್ತಾ ಇದ್ದೆ ನಮ್ಮ ತಮ್ಮಂಗೆ, ಈ ಕಡೆ ರೋಡಲ್ಲಿ ವಾಕ್ ಮಾಡ್ಕೊಂಡು ಬರುವಾಗ ನೇರಳೆ ಹಣ್ಣಿನ ಮರದಲ್ಲಿ ಕೆಳಗೆಲ್ಲ ನೇರಳೆ ಎಲ್ಲ ಬಿದ್ದು ಚೆಲ್ಲೋಗ್ಬಿಟ್ಟಿತ್ತು. ಅಯ್ಯೋ ನನಗೆ ನೇರಳೆ ಹಣ್ಣು ತಿನ್ಬೇಕು ಅಂತ ಅನಿಸ್ತಿದೆ ವಿನಿ, ಕೆಳಗೆಲ್ಲ ಬಿದ್ದೋಗ್ಬಿಟ್ಟೈತೆ ನೋಡು ಅಂತ ಹೇಳ್ಬಿಟ್ಟು. ಇವಾಗ ನೇರಳೆ ಹಣ್ಣು ಸೀಸನ್ ಬೇರೆ ಅಲ್ವಾ, ಇವಾಗ ನೇರಳೆ ಹಣ್ಣು ತಗೊಂಡ್ ಬಂದಿದ್ದೀನಿ. ಒಂದಿಷ್ಟು ತಿಂದಿದ್ದು ಆಯ್ತು, ಆಸೆ ತೀರ್ಸ್ಕೊಂಡಿದ್ದು ಆಯ್ತು. ಇನ್ನು ಅದರಲ್ಲಿ ಇನ್ನೂ ಸ್ವಲ್ಪ ಹೆಚ್ಚಿದೆ, ಅದರಲ್ಲಿ ಜಾಮ್ ಮಾಡೋಣ ಅಂತ ಹೇಳ್ಬಿಟ್ಟು ನೇರಳೆ ಹಣ್ಣಿನ ಜಾಮ್ ಮಾಡೋಣ ಅಂತ ಅನ್ಕೊಂಡೆ. ಸೊ ಇವಾಗ ಅದೊಂದು ಸ್ವಲ್ಪ ಜಾಮ್ ಮಾಡಿ ಇಟ್ಬಿಡೋಣ.
ಇನ್ನು ಮಧ್ಯಾಹ್ನ ಬಂದಿದ ತಕ್ಷಣವೇ ಜಾಮ್ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ಟ್ಯಾಂಕಲ್ಲಿ ನೀರು ಖಾಲಿಯಾಗಿತ್ತೇನೋ, ಹಾಗಾಗಿ ನೀರೆಲ್ಲ ಬಂದಾಗ್ಬಿಟ್ಟಿತ್ತು. ನೀರೆಲ್ಲ ಬಂದಮೇಲೆ ಸಂಜೆ ಮೇಲೇ ಮಾಡೋಣ ಅಂತ ಹೇಳ್ಬಿಟ್ಟು ಮೊದಲು ನೇರಳೆ ಹಣ್ಣನ್ನೆಲ್ಲ ತೊಗೊಂಡು ಅದನ್ನು ಒಂದು 10 ನಿಮಿಷ ನೀರಲ್ಲಿ ನೆನ್ಗಿಡ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ನೆನ್ಗಿಟ್ರೆ ಒಳ್ಳೆಯದು. ಒಂದು 10 ನಿಮಿಷ ಸ್ವಲ್ಪ ಧೂಳಾಗಿರುತ್ತಲ್ಲ, ಅದೆಲ್ಲ ಸ್ವಲ್ಪ ಕ್ಲಿಯರ್ ಆಗಲಿ ಅಂತ ಹೇಳ್ಬಿಟ್ಟು ಅಷ್ಟೇನೆ.
ಮೇಲ್ಗಡೆ ಎಲ್ಲ
ಇನ್ನು ಚಿಕ್ಕ ವಯಸ್ಸಲ್ಲಿ ನಮ್ಮ ಹಳ್ಳೀಲಿರುವಾಗ ಇದೆಲ್ಲ ನಾರ್ಮಲಾಗಿ ಕಾಮನಾಗಿ ಸಿಕ್ಕೇ ಸಿಗೋದು. ನಮ್ಮ ಸ್ಕೂಲ್ ಡೇಸಲ್ಲಾದ್ರೂ ಅಷ್ಟೇನೆ, ನಮ್ಮ ಸ್ಕೂಲ್ ಹತ್ರ ತೊಗೊಂಡು ಬಂದು ಇಟ್ಕೊಂಡು ಬಿಡೋರು. ನೇರಳೆ ಹಣ್ಣನ್ನಾಗಿರ್ಬೋದು ಮತ್ತು ಪೇರಳೆ ಹಣ್ಣಾಗಿರ್ಬೋದು, ಇದೆಲ್ಲ ನಮಗೆ ತುಂಬ ತಿಂದಿದ್ದೀವಿ ನಾವು ಚಿಕ್ಕ ವಯಸ್ಸಲ್ಲಿ.
ಈಚಿನ ಮಕ್ಳಿಗೆ
ಮಕ್ಕಳಿಗೆ ಇದೆಲ್ಲ ಗೊತ್ತೇ ಇಲ್ಲ ಬಿಡಿ. ಇನ್ನು ಇದು ಇವಾಗ ಚೆನ್ನಾಗಿ ನೆಂದಿದೆ, ಒಂದು 10 ನಿಮಿಷ ಕಾಲ ಚೆನ್ನಾಗಿ ನೆನೆಸಿಟ್ಕೊಂಡಿದ್ನಲ್ವ, ಈಗ ಒಂದು ಪಾತ್ರೆಗೆ ಸೇರಿಸ್ಕೊಂಡು ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಅಥವಾ 1 ಕಪ್ಪಷ್ಟು ನೀರನ್ನ ಸೇರಿಸ್ಬಿಟ್ಟು ಚೆನ್ನಾಗಿ ಲೋ ಫ್ಲೇಮಲ್ಲೇ ಒಂದು 10 ನಿಮಿಷ ಕುದಿಸ್ಕೋಬೇಕು. ಈ ಥರ ಕುದಿಸ್ಕೊಂಡ್ರೆ ಮೇಲ್ಗಡೆ ಸಿಪ್ಪೆ ಎಲ್ಲ ಬಿಟ್ಕೊಂಡು ಸಾಫ್ಟ್ ಆಗಿರುತ್ತೆ.
ಚೆನ್ನಾಗಿ
ಇನ್ನೂ ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಕೊಂಡ ನಂತರ ಇನ್ನು ಒಳಗಡೆ ಬೀಜ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿರತ್ತಲ್ವ, ಅದನ್ನು ಬೀಜನೆಲ್ಲ ತೆಗೆದು ಸಪ್ರೇಟ್ ಮಾಡಿ ಇನ್ನು ಪಲ್ಪ್ ಮಾತ್ರನೇ ನಾವು ಚೆನ್ನಾಗಿ ರುಬ್ಕೊಳ್ಳೋದಕ್ಕೆ ತಯಾರಿ ಮಾಡ್ಕೊಳ್ಬೇಕು. ನೋಡ್ತಾ ಇದ್ದೀರಲ್ವ, ಒಂದು 15 ನಿಮಿಷ ಚೆನ್ನಾಗಿ ಲೋ ಫ್ಲೇಮಲ್ಲಿ ಕುದಿಸ್ಕೊಂಡ್ಬಿಟ್ರೆ ಈ ರೀತಿಯಾಗಿ ಚೆನ್ನಾಗಿ ಒಳಗಡೆ ಇರೋವಂಥ ಬೀಜಗಳು ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನಂತರ ಒಂದು ಮಿಕ್ಸಿ ಜಾರ್ಗೆ ಈಗ ಮಾಡಿಟ್ಕೊಂಡಿದ್ವಲ್ವ ಆ ಪಲ್ಪ್ನೆಲ್ಲ ಸೇರಿಸ್ಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಬೇಕು. ಎಷ್ಟು ಸಣ್ಣಗೆ ಮಾಡ್ತೀರೋ ಅಷ್ಟು ಚೆನ್ನಾಗಿ ರುಚಿಯಾಗಿ ಬರುತ್ತೆ ಜಾಮ್ ಮಾತ್ರ. ನಾನು ಲಾಸ್ಟ್ ಟೈಮು ಮಾಡಿದ್ದೆ ಈ ಜಾಮ್, ತುಂಬಾ ರುಚಿಯಾಗಿ ಬಂದಿತ್ತು. ಇನ್ನು ಒಂದು ಪ್ಯಾನ್ಗೆ ಒಂದು ಚಿಕ್ಕ ಬಟ್ಲಷ್ಟು ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಸಿಹಿ ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ಸೇರಿಸ್ಕೊಳ್ಬೋದು. ಸಕ್ಕರೆನೂ ಹಾಕ್ತಾರೆ, ಬೆಲ್ಲ ಹಾಕಿದ್ರೆ ಹೆಲ್ತಿಯಾಗಿರುತ್ತೆ, ಟೇಸ್ಟಿಯಾಗಿ ಚೆನ್ನಾಗೂ ಇರುತ್ತೆ. ಇನ್ನು ಇದನ್ನ ಇವಾಗ ಗಟ್ಟಿಯಾಗೇ ಪಾಕ ಮಾಡ್ಕೊಳ್ಬೇಕು. ಸ್ವಲ್ಪ ಚೆನ್ನಾಗಿ ಪಾಕ ಬಂದ ನಂತರ ರುಬ್ಬಿಟ್ಕೊಂಡಿರೋಂಥ ನೇರಳೆ ಹಣ್ಣಿನ ಮಿಶ್ರಣನ ಹಾಕ್ಬಿಟ್ಟು ಚೆನ್ನಾಗಿ ಲೋ ಫ್ಲೇಮಲ್ಲೇ ಕುದಿಸ್ಕೊಳ್ಬೇಕು.
ಒಂದು 10ರಿಂದ
15 ನಿಮಿಷ ಸಮಯ ತಗೊಂಡೇ ತಗೊಂಡುತ್ತೆ. ಸ್ವಲ್ಪ ಈ ರೀತಿಯಾಗಿ ಗಟ್ಟಿಯಾಗಿ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಲೋ ಫ್ಲೇಮಲ್ಲೇ ಕುದಿಸ್ಕೋಬೇಕು. ನಂತರ ಒಂದು ಅರ್ಧ ಹೋಳು ನಿಂಬೆ ರಸನ ಹಾಕ್ಬಿಟ್ಟು ಮತ್ತೆ ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಕುಕ್ ಮಾಡ್ಕೋಬೇಕು. ಒಂದು ತಿಕ್ ಕನ್ಸಿಸ್ಟೆನ್ಸಿ ಬರಬೇಕು. ನೋಡ್ತಿರ್ಬೋದು, ಈ ಥರ ಸ್ವಲ್ಪ ಬಂದರೆ ಆಲ್ಮೋಸ್ಟ್ ಆಗಿದೆ ಅಂತ ಹೇಳ್ಬಿಟ್ಟು. ಇದಕ್ಕಿಂತ ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಮತ್ತು ಜಾಮ್ ಬ್ರೆಡ್ಡಿಗೆ ಅಂಟೋದೇ ಇಲ್ಲ, ಅಷ್ಟು ಗಟ್ಟಿ ಆಗಿಬಿಡುತ್ತೆ. ಇದನ್ನು ಇವಾಗ ಚೆನ್ನಾಗಿ ತಣ್ಣಗಾದ ನಂತರ ಜಾಮ್ ರೆಡಿ ಆಗುತ್ತೆ. ತುಂಬಾ ರುಚಿಯಾಗಿರುತ್ತೆ. ಮಸ್ಟಾಗಿ ಒಂದ್ಸಲ ಟ್ರೈ ಮಾಡಿ. ಮನೇಲಿ ಮಕ್ಕಳಿಗೆ ಹೊರಗಡೆಯಿಂದ ತಂದಿರೋವಂಥ ಜಾಮ್ಗಳಿಗಿಂತ ಮನೇಲೇ ಮಾಡಿಕೊಟ್ರೆ ಹೆಲ್ತಿಯಾಗೂ ಇರುತ್ತೆ, ರುಚಿಯಾಗಿ ಇಷ್ಟಪಟ್ಟು ತಿಂತಾರೆ.
15
ಜೊತೆ ಆಗಿರ್ಬೋದು, ಇನ್ನು ಚಪಾತಿ ಜೊತೆ ತಿನ್ನೋರು ತಿಂತಾರೆ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.